ತರಲತೆಗಳು ಅನೇಕ ಚರ ಚರ ಜೀವಿಗೆ ಆಶ್ರಯ ಕೊಟ್ಟಂಥದ್ದು ಭೂಮಿ, ಈ ನೆಲ, ಈ ಜಲ, ಹಿಮಾಲಯ. ಸುತ್ತಲೇ ಮೈ ಕೊಳ್ಳದೆ ಕಚ್ಚಿ ಹೋದಂತ ಕಾನು ಸರ್ವಜ್ಞ. ಸರ್ವಜ್ಞ ಕವಿ ಹೇಳ್ತಾರೆ ಈ ಮಾತು. ಹೆಂಗೆ ಒಂದು ಕಟ್ಟಿಗೆ ಮೇಲೆ ಹೊಂಟೈತಿ ಬೆಂಕಿ ಬಿದ್ದರೆ ಸುಟ್ಟು ಸಾಯ್ತೈತೆ ಅಂತ ತಿಳ್ಕೊಂಡ್ರೆ ಹಿಡಿದು ಕೆಳಗೆ ಇಳ ಬಿಡಕ್ ಹೋಗು. ಅದರ ಧರ್ಮ ಏನು? ಚೋಳಿನ ಧರ್ಮ ಕಡಿಯೋದೇ, ಅದು ಕಚ್ಚೋದೇ. ಆದ್ರೆ ನನಗೆ ಉಪಕಾರ ಮಾಡ್ತಾರಂತ ಗೊತ್ತ.
ಮಾಡಣ್ಣ ಕೇಳೋ ಜಾಣ ಕೇಳೋ ಜಾಣ, ಜ್ಞಾನದಿಂದ ಶಿವಧ್ಯಾನವ ಮಾಡಣ್ಣ ಕೇಳೋ ಜಾಣ ಕೇಳೋ ಜಾಣ. ಗರ್ವ ಅಹಂಕಾರ ಖಲಾಸ ಮಾಡು, ಕಾಮ ಕ್ರೋಧವ ಕಡಿಯಾಕ ಮಾಡೋ, ಗರ್ವ ಅಹಂಕಾರ ಖಲಾಸ ಮಾಡು, ಕಾಮ ಕ್ರೋಧವ ದ್ವಿತೀಯ ಮಾಡು, ಹದಿನೆಂಟು ಪುರಾಣ ಪಠಣ ಮಾಡೋ, ಆರು ಶಾಸ್ತ್ರಗಳ ಸಿದ್ಧಿಯ ಮಾಡು, ಹದಿನೆಂಟು ಪುರಾಣ ಪಠಣ ಮಾಡೋ, ರೊಕ್ಕ ನೋಡಿ ನೀ ವ್ಯಾಪಾರ ಮಾಡೋ, ಎಂಟೆಂಟು ದಿನಕ್ಕೊಮ್ಮೆ ಸಂತಿಯ ಮಾಡೋ, ಪುಣ್ಯ ಅಮಾವಾಸ್ಯೆ ವ್ರತ ಮಾಡೋ, ಪುಣ್ಯ ಅಮಾವಾಸ್ಯೆ ವ್ರತ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡಣ್ಣ, ಜ್ಞಾನದಿಂದ ಶಿವಧ್ಯಾನವ ಮಾಡಣ್ಣ ಮಾಡು, ನಾಡಿಯ ನೋಡಿ ವೈದ್ಯವ ಮಾಡೋ, ದಾನ ಧರ್ಮ ಪರ ಉಪಕಾರ ಮಾಡು, ನಾಡಿಯ ನೋಡಿ ವೈದ್ಯವ ಮಾಡೋ, ಹೆತ್ತ ತಾಯಿ ತಂದೆ ಸೇವೆಯ ಮಾಡೋ, ಹೆತ್ತ ತಾಯಿ.
ತಂದೆ ಸೇವೆಯ ಮಾಡೋ ಮನಿ ಬಿಚ್ಚಿದ ಮ್ಯಾಲ.
ಇಲ್ಲ. ಆಗ ನನ್ನ ಮಗ ಮಗಳು ಕಪಾಳಕ್ಕೆ ಹೊಡೆದಾರ, ಕೆನ್ನೆಗೆ ಹೊಡೆದಾರ, ಸೂರ್ಯಾರ ಅಂತ ತಿಳ್ಕೊಂಡು, ಮಲ ಮೂತ್ರ ಮಾಡ್ಯಾರ ಅಂತ ತಿಳ್ಕೊಂಡು, ಯಾವ ನಮಗೆ ಜನ್ಮ ಕೊಟ್ಟ ತಾಯಿ ತನ್ನ ಮಕ್ಕಳನ್ನು ಬೀಸಿ ಕೆಳಗ ಒಳಗ ಒಳಗ ಹೋಗಲಿಲ್ಲ. ಇದಕ್ಕೆ ತಾಯಿ ಅಂತ ಕರೆಸ್ಕೊಳ್ತಾ ಇದೆ. ಅದಕ್ಕೆ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ ನೋಡು. ಅಮ್ಮ ಎಂಬ ಶಬ್ದಕ್ಕ ಸರಿಸಮ ಮತ್ತೊಂದು ಮಂತ್ರನೇ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ ಕವಿಗಳು. ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಹಾಲು ಕುಡಿಸಿ ಹೃದಯ ಬಿಡಿಸಿ ಪ್ರೀತಿ ಉಣಿಸಿದಳು ಕನಸಿಗೆ. ಹಾಗಾಗಿ ಅಂತ ತಾಯಿ ಹಾಲನ್ನು ಉಣಿಸುವಾಗ ನನ್ನ ಮಗ ಮಗಳು ವೀರನಾಗಬೇಕು, ಸೂರನಾಗಬೇಕು, ಸೈ ಸುಮ್ಮನೆ ವೀರನಾಗಬೇಕು, ಸೂರನಾಗಬೇಕು, ಧೀರನಾಗಬೇಕು, ದಾನವಂತನಾಗಬೇಕು, ಧರ್ಮವಂತನಾಗಬೇಕು, ನಿಷ್ಠವಂತನಾಗಬೇಕು, ಈ ಸಮಾಜದಲ್ಲಿ ಒಳ್ಳೆ ಹೆಸರು ಗಳಿಸುವಂತ ನನ್ನ ಮಗ ಆಗಬೇಕು ಅಂತ ತಿಳ್ಕೊಂಡು ತಾಯಿ ತನ್ನ ಬಯಕೆ ಇಟ್ಟುಕೊಂಡು ಎದೆ ಹಾಲು ಉಣಿಸುವಾಗ ಆ ಹಾಲಿನ ಮುಖಾಂತರ ನಿಮ್ಮ ಭಾವ ಭಕ್ತಿ ಆ ಮಗುವಿನಿಗೆ ಅದೇ ಭಾವ ಬರ್ತಾ ಇದೆ. ಎಲ್ಲಾರು ನೀವು ಹಾಲು ಉಣಿಸೋ ಹೊತ್ನ್ಯಾಗ ಮತ್ತೆ ನಿಮ್ಗೆ ಹೇಳ್ತೀನಿ, ರಾಕ್ಷಸರ ಫೋಟೋ ನೋಡಿ ನೆನೆಸ್ಕೋಬಾರ್ದು. ಯಾರಾದ್ರೂ ಅಂತಾರೆ ಇಂಥವ್ರು ದುರಾತ್ಮರು, ಲೋಕ ಕಂಟಕರು, ದೇಶ ಕಂಟಕರು ನೆನೆಸ್ಕೋಬಾರ್ದು. ಯಾಕಂದ್ರೆ ಆ ಭಾವನೆ ಬರ್ತೈತೆ ಮಕ್ಕಳಿಗೆ. ಇಲ್ಲಿ ಸತ್ಯ ಶರಣ ಶರಣಿಯರನ್ನ ಸ್ಮರಣೆ, ಜ್ಞಾನ ತುಂಬಿರುವಂತಹ ವಚನಗಳನ್ನ, ಭಕ್ತಿಗೀತೆಗಳನ್ನ, ಕಥೆ ಕಾದಂಬರಿಗಳನ್ನ ಒಳ್ಳೆಯದನ್ನ ಕೇಳಬೇಕು, ಒಳ್ಳೆಯದನ್ನ ಮಾಡಬೇಕು. ಆಗ ಆ ಮಕ್ಕಳಲ್ಲಿ ಕೂಡ ಒಳ್ಳೆ ಭಾವ ಭಕ್ತಿಯನ್ನು ಕೂಡ ಮೂಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಿಮಗೆ ಒಂದು ಮಾತು ಹೇಳ್ಬೇಕಂದ್ರೆ, ಜೀಜಾಬಾಯಿ ಜೀಜಾಬಾಯಿ ತನ್ನ ಮಗುವಿಗೆ ಕೇವಲ ಸಣ್ಣ ಮಗು ಇರುವಾಗ ಅರ್ಜೆಂಟ್ ಆಗಿ ಏನೋ ಒಂದು ಕೆಲಸ ಬರ್ತಾ ಇದೆ. ಆ ತಾಯಿ ತನ್ನ ಮನೆ ಕೆಲಸ ಮಾಡುವ ದಾಸಿ ಕೈ ಒಳಗ ಆ ಮಗುವನ್ನು ಕೊಟ್ಟು ಹೋಗ್ತಾಳೆ. ಕೆಲಸ ಮಾಡುವ ಹೆಣ್ಮಗಳು ಎಷ್ಟು ಸುಮ್ಮನೆ ಮಾಡಿದ್ರು ಕೂಡ ಸುಮ್ಮನೆ ಆಗ್ಲಿಲ್ಲ, ಮಗು ಸುಮ್ಮನೆ ಆಗ್ಲಿಲ್ಲ, ಅಳ್ತಾ ಇದೆ, ಚೀರ್ತಾ ಇದೆ. ಇನ್ನು ಏನ್ ಮಾಡಿದ್ರು ಸುಮ್ಮನೆ ಆಗುತ್ತಂತ ತಿಳ್ಕೊಂಡು ತನ್ನ ಹಾಲನ್ನು ಉಣಿಸ್ತಾ ಇದ್ದಾರೆ ಆ ಮನೆ ಕೆಲಸದ ಆಳು. ಹೆಂಗ್ ಉಣಿಸ್ತಾರೆ? ಹೆದರಿ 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 ಆ ಜೀಜಾಬಾಯಿ ಬಂದಂದ್ರೆ ಎಲ್ಲಿ ಬೈತಾಳೋ ಏನು, ಎಲ್ಲಿ ಬೈತಾಳೋ ಅಂತ ಹೆದರಿ ಹೆದರಿ ಆ ಮಗುವಿಗೆ ಹಾಲು ಉಣಿಸಕತ್ತಿದ್ಲು. ಅಷ್ಟರಲ್ಲಿ ಜೀಜಾಬಾಯಿ ಬಂದೇ ಬಿಟ್ಟು ನೋಡಿದ ಕಣ್ಣಿಗೆ, ಅಯ್ಯೋ ಪಾಪಿ, ನನ್ನ ಮಗುವಿಗೆ ನಿನ್ನ ಹಾಲನ್ನು ಉಳಿಸಿ ಬಿಟ್ಟು ಯಾರ ತಿಳ್ಕೊಂಡು ಕಣ್ಣೀರು ಹಾಕ್ತಾಳೆ ಯಾರು? ಜೀಜಾಬಾಯಿ. ಆಗ ಆ ಮಗುವನ್ನ ಹಿಡಿದುಕೊಂಡು ಎರಡು ಕಾಲು ಹಿಡಿದ ಮೇಲಕ್ಕೆ ಎತ್ತಿ ಕುಡಿಸಿರುವ ಹಾಲನ್ನು ಕಕ್ಕಿಸ್ತಾ ಇದ್ದಾಳೆ, ಹಾಲನ್ನು ಕಕ್ಕಿಸ್ತಾ ಇದ್ದಾಳೆ. ಹೀಗೆ ಬೆಳೀತಾ ಬೆಳೀತಾ ಬರುವಾಗ ಆ ತಾಯಿ ಏನ್ ಮಾಡಿದ್ರು, ಹತ್ತು ಹನ್ನೊಂದು ವರ್ಷದ ಮಗು ದೇವಸ್ಥಾನಕ್ಕೆ ಹೋಗಿ ಬರುವಂತ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತಾನೆ ಮಗು. ಒಬ್ಬ ಮುಪ್ಪಾನ ಮುದುಕ ಯಜಮಾನ ಮನುಷ್ಯ, ಮನೆ ಒಳಗ ಮಗಳ ಮದುವೆ ಇದೆ, ಮನೆಯಾಗ ಒಂದು ಒಡಕ ಕಾಳಿಲ್ಲ, ಒಂದು ರೂಪಾಯಿ ಇಲ್ಲ, ಕಣ್ಣೀರು ಹಾಕಂತ ಕುಂತ್ಕೊಂಡಿದ್ದ ದೇವಸ್ಥಾನದ ಮುಂದ್ಗಡೆ. ಯಾಕೋ ಯಜ, ಯಾಕೋ ತಾತ, ಯಾಕ ಕಣ್ಣೀರು ಹಾಕ್ತೀಯಲ್ಲ? ಇಲ್ಲಿ ಬಿಡಪ್ಪ, ನನ್ನ ಕಷ್ಟ ಇದೆ. ಅದ ಏನು ಹೇಳು. ಇಲ್ಲ, ನನ್ನ ಕಷ್ಟ ಐತಿ, ನಿನಗೆ ಹೇಳಿದ್ರದು ಬಗೆಹರಿದಿಲ್ಲ. ಇಲ್ಲ ಹೇಳು ತಾತ, ಹೇಳು ಅಜ್ಜ ಅಂತ ತಿಳ್ಕೊಂಡು ಆ ಮಗು ಕೇಳ್ತಾ ಇದೆ, ಯಪ್ಪ ನನ್ನ ಮನೆ ಒಳಗೆ ಇನ್ನೊಂದು ಹತ್ತು ಹದಿನೈದು ದಿನಕ್ಕೆ ನನ್ನ ಮಗಳ ಮದುವೆ ಐತಿ, ಮದುವೆ ಮಾಡ್ಬೇಕಂದ್ರೆ ಬಂಗಾರ ಬೆಳ್ಳಿ ಖರೀದಿ ಮಾಡ್ಬೇಕಂದ್ರೆ ಹಣ ಇಲ್ಲ, ಬಂದ ಭಕ್ತರಿಗೆ ಬಂದ ಬೀಗರಿಗೆ ಉಣಿಸಬೇಕಂದ್ರೆ ಪ್ರಸಾದಕ್ಕೆ ದವಸ ಧಾನ್ಯಗಳಿಲ್ಲ. ಹೌದಾ? ಆಯ್ತಂತ ತಿಳ್ಕೊಂಡಾಕೆ ಆ ಹುಡುಗ ಏನ್ ಮಾಡ್ತಾನ, ತನ್ನ ಎರಡು ಕೈ ಒಳಗಿರುವ ಬಂಗಾರ ಕಡಗವನ್ನು ಒಂದು ಕಡಗವನ್ನು ಬಿಚ್ಚಿ ತಗೋ ತಾತ, ನೀ ತೆಗೆದುಕೊಂಡು ಮಾರಿ ಇದರಲ್ಲಿ ಮದುವೆ ಮಾಡು ಅಂತ ಕೊಟ್ಟ. ಮನೆಗೆ ತೆಗೆದುಕೊಂಡು ಬಂದ. ಆ ಮಗು ಮನೆಗೆ ಬಂತು, ಕೈಕಾಲ ಮಕ್ಕ ತೊಳಸಿದ್ಲು. ಮತ್ತೆ ತಾಯಿ ಮಗುಗೆ ಊಟಕ್ಕೆ ನೀಡಿದ್ದು. ಊಟ ಮುಗಿದ ಮೇಲೆ, ಏ ಮಗು, ನಿನ್ನ ಕೈಯಾಗ ಕಡಗ ಇತ್ತಲ್ಲ, ಎಲ್ಲಾರು ಕಳ್ಕೊಂಡೇನು ಅಂತ. ಅವ್ವ ಕಳ್ಕೊಂಡಿಲ್ಲ ಕಳ್ಕೊಂಡಿಲ್ಲ. ಮತ್ತೇನಾಯ್ತು? ಒಬ್ಬ ದೇವಸ್ಥಾನದ ಮುಂದ ಮುದುಕ ಬಡತನದಿಂದ ಬಳಲಿ ತೊಳಲಿ ಅಳುತ್ತಾ ಇದ್ದ, ಅವನಿಗೆ ಕೊಟ್ಟು ಬಂದೀನಿ, ಮಗಳ ಮದುವೆಗೆ ಇಲ್ಲ ಅಂತ ಕೊಟ್ಟು ಬಂದೀನಿ. ಆಗ ಜೀಜಾಬಾಯಿ ಸಿಟ್ಟು ಬಂದು ಕಪಾಳಕ್ಕೆ ಹೊಡಿತಾಳೆ ಚಟ್ ಅಂತ. ಅವ್ವ, ನಾನು ಕೊಟ್ಟು ಬಂದಿದ್ದು ತಪ್ಪಾಯ್ತೇನವ್ವ, ಕೊಟ್ಟು ಬಂದಿದ್ದು ತಪ್ಪಾತೇನವ್ವ, ಕೊಡಬಾರ್ದಾಗಿತ್ತೇನವ್ವ ಅಂತ ಕೇಳಿದ. ಏ ಮಗು, ಅಷ್ಟು ಬಡತನ ಐತೆ ಅಂತ ತಿಳ್ಕೊಂಡು ಒಂದ ಕೊಟ್ಟು ಬಂದಿಯಲ್ವೋ, ಇದು ಒಂದು ಕೊಟ್ಟು ಬಂದಿದ್ರ ಚಲೋ ಹಾಕಿರ್ತಾರೆ, ಹೋಗು ಕೊಟ್ಟು ಅಂತ ತಿಳ್ಕೊಂಡು ತಾಯಿ ಕಳಿಸ್ತಾರ ಆ ಮಗುವನ್ನ. ಅವ ಯಾರು? ಅವ ಯಾರು? ಇಪ್ಪತ್ತೈದು ವರ್ಷ ಆದ ನಂತರ ಮೊಟ್ಟ ಮೊದಲಿಗೆ ಜಿಲ್ಲಾ ರಾಯಗಡ ಅಂತಕ್ಕಂಥ ನಗರದಲ್ಲಿ ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜೀಜಾಬಾಯಿಯ ಪುತ್ರ ಅವನೇ ಯಾರಂತಂದ್ರೆ ಯಾರು ಯಾರು?
ಮರೆತು ಮೂರು ಸಲ ನೀಡಿದ್ರ ಏನಂತೀರಿ? ಇಲ್ಲ ಮರ್ತನಿ ತಡ್ರಿ, ಮೂರ ಸಲ ನೀಡೀನಿ, ಇನ್ನೊಂದು ಸಲ ನೀಡ್ತೇವೆ ಅಂತ. ಆದ್ರೆ ಒಂದು ಮಾತು ಪುಣ್ಯಾತ್ಮರಿಗೆ ತಿಳ್ಕೊಳ್ಳೋದದ, ಈ ಮೂರರೊಳಗೆ ನಮ್ಮ ಜೀವನ, ನಮ್ಮ ಬದುಕು, ನಮ್ಮ ಸಂಸಾರ ಈ ಮೂರೊಳಗ ನಡೆದದ ಅನ್ನೋದು ತಿಳ್ಕೊಬೇಕಾಗಿದೆ. ಮೂರೊಳಗೆ ನಡೆದದ, ನಾವು ಮೂರು ಬಿಟ್ಟರೆ ಏನೂ ಇಲ್ಲ. ನಾವು ನೂರಾ ಬಟ್ಟಿ ಅಂತ ನಾವು ತಿಳ್ಕೊಂಡೇವಿ, ಆದ್ರೆ ನಮ್ಮ ಜೀವನ, ನಮ್ಮ ಬದುಕು, ನಮ್ಮ ಸಂಸಾರ ಇದು ಮೂರು ಬಿಟ್ಟು ಇಲ್ಲ ಇಲ್ಲ. ಹಾಗೆ ಸುಮ್ಮನೆ ವಿಚಾರ ಮಾಡ್ರಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು ಮೂರು ಮಂದಿ ಅದಾರೆ. ಆಶ್ರಮಗಳು ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ, ಗೃಹಸ್ಥಾಶ್ರಮ, ಇವು ಮೂರವ. ನೀವು ತಾಯಿಂದ್ರ ಅಡಿಗೆ ಮಾಡ್ತೀರಿ, ಒಲಿ ಗುಂಡು ಎಷ್ಟು ಇರ್ತಾವ್ರಿ? ಮೂರ ಇರ್ತಾವ. ಮತ್ ಮೂರಾ ಬಟ್ಟಿ ಅಂತ ತಿಳ್ಕೊಂಡು ನಾವು ಮಾಡೋದು ಬಿಟ್ರೆ ಅಡಿಗೆ ಆಗಲ್ಲ. ಒಲಿ ಗುಂಡು ಮೂರ ಇರ್ತಾವ. ನೀವು ಹಣಿಗೆ ಭಸ್ಮ ಎಷ್ಟು ಬೆರಳು ಹಚ್ತೀರಿ? ಮೂರ ಬೆರಳು ಹಚ್ತೀರಿ. ಹೊನ್ನು, ಹೆಣ್ಣು, ಮಣ್ಣು ಇವು ಮೂರ. ಆಮೇಲೆ ಬಾಲ್ಯ, ಯೌವನ, ಮುಪ್ಪು ಇವು ಮೂರ ಅವ. ಈಗ ನಾಳೆ ಲಗ್ನ ಆಗೋ ಮುಂದೆ ಸ್ವಾಮಿಗಳು ತಾತನವರು ಒಂದು ಎಂಟು ಗಂಟೆ ಹಾಕುವಂತಾರನ್ರಿ ತಾಳಿ ಕಟ್ಟೋ ಹೊತ್ತೆ. ಎಷ್ಟಂತಾನೆ? ಮೂರ. ಮತ್ತೆ ಈ ಮೂರೊಳಗೆ ನಮ್ಮ ಬದುಕು ನಡೆದದ, ನಮ್ಮ ಜೀವನ ನಡೆದದ, ನಮ್ಮ ಸಂಸಾರ ನಡೆದದ. ಅಂತ ಮೂರನೇ ದಿವಸದ ಪುರಾಣ ಪುಣ್ಯಾತ್ಮರೇ ಬಹಳ ಅದ್ಭುತವಾಗಿ ನಾ ಪುರಾಣ ನನ್ನ ಸರ್ವೀಸು ಬಹುಶಃ ಈಗಾಗಲೇ ಮೂವತ್ತು ಮೂವತ್ತೈದು ವರ್ಷ ಆಗಿರ್ಬೋದು ನಾ ಪುರಾಣ ಪ್ರವಚನ ರಂಗದೊಳಗೆ ಬಂದು ನನಗ ಗೊತ್ತು ಇರದೇ ಇರುವಂತ ವಿಷಯಗಳನ್ನ ಪೂಜ್ಯ ಗುರುಗಳಾಗಿರುವಂತ ಡಾಕ್ಟರ್ ಚಂದ್ರಯ್ಯನವರು ಇವತ್ತು ಪುರಾಣ ಪ್ರವಚನವನ್ನು ಮಾಡ್ತಾರೆ. ಪುಣ್ಯಾತ್ಮರು ತಾವು ಒಳ್ಳೆ ವಿಚಾರವನ್ನ ಮಾಡಿದ್ರೆ ಒಳ್ಳೇದಾಗ್ತದ. ಹೇಳಿದ್ರು ಆರು ಆರಂಭದೊಳಗ ಏನ್ ಹೇಳ್ತಾರೆ? ಒಳ್ಳೆಯವರಾಗಬೇಕು, ಒಳ್ಳೆಯದನ್ನ ಮಾಡಬೇಕು. ನಾವು ಕೆಟ್ಟವರಾಗಬಾರದು, ಕೆಟ್ಟದ್ದನ್ನ ಮಾಡಬಾರದು. ಒಂದು ಮಾತು ತಿಳ್ಕೊಳ್ಳೋದದ, ನಾವು ಯಾರಿಗಾದ್ರೂ ಕೆಡಕು ಮಾಡಬೇಕು ಅಂತ ತಿಳ್ಕೊಂಡು ಬಯಸಿದ್ರ ಆ ಕೆಡಕು ನಮಗಾಗ್ತದ ಅನ್ನುವುದನ್ನ ಪ್ರತಿಯೊಬ್ಬರು ನೆನಪಿಟ್ಟುಕೊಳ್ಬೇಕು. ಇವತ್ತ ಗುರುಗಳು ಅಪಣಿ ಮಾಡ್ತಾರೆ, ಇನ್ನೊಬ್ಬರಿಗೆ ಒಳ್ಳೇದನ್ನ ಮಾಡ್ರಿ, ಇನ್ನೊಬ್ಬರಿಗೆ ಒಳ್ಳೇದನ್ನ ಮಾಡ್ರಿ, ತಾತ ಗುರುಗಳು ಒಳ್ಳೇದು ನಿಮಗ್ ಮಾಡ್ತಾರೆ. ನಮಗ ನೀಡಕ್ ಆಗಲ್ಲ ಅಂದ್ರ ನಿಮ್ಮ ಮನಿ ಬಾಗಿಲಿಗೆ ಒಬ್ಬ ಜೋಗಿ ಬರ್ಲಿ, ಒಬ್ಬ ಜಂಗಮ ಬರ್ಲಿ, ಒಬ್ಬ ಸಂತ ಬರ್ಲಿ, ಒಬ್ಬ ಶರಣ ಬರ್ಲಿ, ನಿಮಗೆ ನೀಡುವಂತ ಮನಸ್ಸಿರ್ಲಿಲ್ಲ ಅಂದ್ರ ನೀವು ನೀಡಕ್ ಹೋಗ್ಬೇಡ್ರಿ, ನೀಡಕ್ ಹೋಗ್ಬೇಡ್ರಿ. ಆದ್ರೆ ಏನ್ ಮಾಡ್ರಿ, ಯಾವ ಪುಣ್ಯಾತ್ಮರು ನೀಡುತ್ತಾರೆ, ಯಾವ ತಾಯಂದರು ನೀಡುತ್ತಾರೆ, ಯಾವ ಶರಣರು ನೀಡುತ್ತಾರೆ, ಅವರ ಮನೆ ಬಾಗಿಲ ತೋರಿಸ್ಬಿಡ್ರಿ, ನಿಮಗೆ ಎಷ್ಟು ಪುಣ್ಯ ಬರ್ತದ. ಅದಕ್ಕೆ ಒಳ್ಳೆ ವಿಚಾರಗಳನ್ನ ಮಾಡಿದ್ರೆ ನಮ್ಮ ಬದುಕಿನ ಒಳಗೆ ಒಳ್ಳೇದಾಗ್ತದ, ಇಲ್ಲ ಅಂದ್ರೆ ಒಳ್ಳೇದಾಗಂಗಿಲ್ಲ. ಯಾರೋ ಒಬ್ಬ ಹೆಣ್ಮಗಳು ಮನಿ ಒಳಗೆ ಕಸ ಹೊಡ್ಕೊಂಡು, ಒಂದು ಬುಟ್ಟಿ ಒಳಗೆ ಕಸ ತುಂಬಿಕೊಂಡು ಊರು ಹೊರಗ, ನೀವು ತಿಪ್ಪಿ ಅಂತೀರಿ ಏನಂತೀರಿ, ತಿಪ್ಪಿಗೆ ಕಸ ಹಾಕಕ್ ಬಂದ್ಲ. ಕಸ ಹಾಕಿಲ್ಲ, ಕಸ ಹಾಕಿ ತಿರುಗಿ ಮನೆಗೆ ಬರೋ ಹೊತ್ತಿನಾಗ ತಿರುಗಿ ನೋಡಿಲ್ಲ, ಆ ತಿಪ್ಪಿ ಒಳಗ ಒಂದು ಹುಂಚಿ ಗಿಡ ಕಾಣ್ತ. ವಿಚಾರ ಮಾಡ್ಕೋತ ಬಂದ್ಲು. ಮಾಡುವಂತ ವಿಚಾರ ಒಳ್ಳೇದಿದ್ರೆ ಮಾಡಿದ್ದೆಲ್ಲ ಒಳ್ಳೇದಾಗ್ತದೆ. ಮನೆಗೆ ಬಂದ್ಲು, ಗಂಡನ ಕರೀತಾಳ, ರೀ ಸ್ವಲ್ಪ ಬರ್ರಿ, ಏನು ಕಸ ಚೆಲ್ಲಕ್ ಹೋಗಿದ್ದೆ ತಿಪ್ಪಿಗೆ, ಹುಂಚಿ ಗಿಡ ನೋಡಿದೆ, ಅದಕ್ಕೆ ಹುಂಚಿ ಹಣ್ಣು ಮಾರಿ ಏನು ಮಾಡೋಣ್ರಿ ಅಂದ್ಲ. ಆಮೇಲೆ ಹೇಳಿದ, ಇಲ್ಲ ಒಂದು ಚಾದ ಅಂಗಡಿ ಇಡೋಣ, ಚಲೋ ಲಾಭ ಐತಿ ಚಾದ ಅಂಗಡಿಯಾಗ ಅಂದ. ಆಯ್ತು ರೀ, ಚಾದ ಅಂಗಡಿ ಇಟ್ವಿ ಅಂದ್ರೆ ಚಾದ ಅಂಗಡಿಯಿಂದ ಲಾಭ ಆತು ಅಂದ್ರೆ ಏನು ಮಾಡೋಣ ಅಂದ. ಒಂದು ಕಿರಾಣಿ ಅಂಗಡಿ ಇಡೋಣ ಅಂದ. ಅದರಿಂದ ಲಾಭ ಆತು ಅಂದ್ರೆ ಏನು ಮಾಡೋಣ? ಆಮೇಲೆ ಹೇಳಿದ, ಒಂದ್ ಎಕರೆ ಹೊಲ ಹಿಡಿಯೋಣ. ಎಂಟು ಹೊಲ ತಗೊಂಡು ಏನ್ ಮಾಡ್ತೀವಿ, ಸರಿಯಾಗಿ ಮಳೆ ಬರೋದಿಲ್ಲ, ಬೆಳೆ ಬರಲ್ಲ. ಆದ್ರ ಹೊಲದ ಬದಲಿ ಒಂದು ಎಮ್ಮಿ ತರೋಣ್ರಿ, ಹಾಲಿನ ರೇಟ್ ಭಾಳ ಅದ. ನಾವು ಮನ್ಯಾಗ ಉಣ್ಣದ ಹಾಲು ಬರೀ ಡೈರಿಗೆ ಹಾಕಿ ರೊಕ್ಕ ಮಾಡಕ್ ಬರ್ತೈತಿ, ಅದಕ್ಕೆ ಒಂದು ಎಮ್ಮಿ ತರೋಣ. ಗಂಡ ಅಂದ, ಎಮ್ಮಿ ಮಾತ್ರ ತರಂಗಿಲ್ಲ. ಯಾಕ್ರಿ? ಇದ್ದೂರಾಗ ನಿಮ್ ತವ್ರ ಮನಿ, ಎಮ್ಮಿ ತಂದ್ರೆ ತವ್ರ ಮನಿಗೆ ಹಾಲು ಕೊಡ್ತಿ, ಮಜ್ಜಿಗೆ ಕೊಡ್ತಿ, ಬೆಣ್ಣೆ ಕೊಡ್ತಿ, ತುಪ್ಪ ಕೊಡ್ತಿ, ಮೊಸರು ಕೊಡ್ತಿ. ಅದಕ್ಕೆ ಎಮ್ಮಿ ಸುದ್ದಿಗೆ ಹೋಗ್ಬೇಡ, ತರೋದ ಬೇಡ ಅಂದ್ರು. ಇಲ್ಲ, ನಾನು ಹೊಲ ಹಿಡಿಯ ಮಾತ ಇವ ಎಮ್ಮಿ ತರೋದು ಅಂತ ಹಾಕಿ ಸಿಟ್ಟು ಬಂತು ಗಂಡಗ. ಒಬ್ರು ಗಂಡ ಹೆಂಡತಿ ಜಗಳ ಹೊತ್ನ್ಯಾಗ ಒಬ್ರು ಸರ್ಕೋಬೇಕ್ರಿ, ಯಾರ ಇದರಾಗಬಾರ್ದು. ಒಬ್ರು ಯಾರ ಮೌನ ಇರ್ಬೇಕು, ಇಲ್ಲಾಂದ್ರೆ ಸುಮ್ಮನೆ ಇದ್ದು ಬಿಡ್ಬೇಕು. ಹಂಗಾಗ್ಲಿಲ್ಲ.
ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಗುರು ಪುಟ್ಟರಾಜೇಶ್ವರ ಮಹಾರಾಜ ಕಿ, ಶ್ರೀ ಗುರು ಕಲ್ಲಿನಾಥೇಶ್ವರ ಮಹಾರಾಜ ಕಿ, ಶರಣಬಸವೇಶ್ವರ ಮಹಾರಾಜ ಕಿ, ಶಿವಸಾಂಬದೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಶಿವಸಾಂಬದೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಗುರುಕುಮಾರ ಪಂಚಾಕ್ಷರೇಶ್ವರ ಮಹಾರಾಜ ಕಿ, ಶರಣಬಸವೇಶ್ವರ ಮಹಾರಾಜ ಕಿ, ಗುರು ಪುಟ್ಟರಾಜೇಶ್ವರ ಮಹಾರಾಜ ಕಿ. ಅವರವರ ಭಾವಕ್ಕೆ ದೇವನೊಬ್ಬನಿರುವಂತೆ ಅಂಗಾನಾಥರಿಗೆ ನೀನೊಬ್ಬನೇ ದೇವಾ. ದಾರಿ ತೋರಿದೆ ನೀ ಕಂಡ ಕುರುಡರಿಗೆ, ದಯಾ ಕರುಣೆ ಒಂದೇ ಸರ್ವ ಜಾತಿಗೆ. ಸರಿಗಮ ಪಧನಿಸ ಸಪ್ತಸ್ವರ, ಸರಿಗಮ ಪಧನಿಸ ಸಪ್ತಸ್ವರ. ನಮ ಶಿವಾಯ ಪ್ರಣವಸ್ವರ, ನಮ ಶಿವಾಯ ಪ್ರಣವಸ್ವರ. ಓಂಕಾರ ನಾದಸ್ವರ, ಆ, ಓಂಕಾರ ನಾದಸ್ವರ, ಅರಿವೇ ಮೂಲಾಕ್ಷರ, ಅರಿವೇ ಮೂಲಾಕ್ಷರ.
ಮುಂದಿನ ಕಾರ್ಯಕ್ರಮ ಇಲ್ಲಿ ಸೇವೆ ಮಾಡಿದಂತ ಶ್ರೀಯುತ ದೇವಯ್ಯ ಸ್ವಾಮಿಗಳು, ವೀರೇಶ್ವರ ಪುಣ್ಯಾಶ್ರಮದ ವ್ಯವಸ್ಥಾಪಕರಾದಂಥ ಶ್ರೀ ವೇದಮೂರ್ತಿ ಹೇಮರಾಜ ಶಾಸ್ತ್ರಿಗಳವರಿಗೂ ಹಾಗೂ ಈ.